ಗಾಲಿ ಜನಾರ್ದನ ರೆಡ್ಡಿಗೆ ಜೈಲು, ಮೇ ಆರಕ್ಕೆ ಹಣಬರಹ ಅನಾನ್. ಯಾರಿಗೆಲ್ಲ ಶುರುವಾಗಿದೆ ನಡುಕ? ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿಗೆ ದವಡವ ಶುರುವಾಗಿದೆ. ಹದಿಮೂರು ವರ್ಷಗಳ ಹಿಂದೆ ಅಕ್ರಮ ಗಣಿಗಾರಿಕೆಯ ಆರೋಪದಿಂದ ಶುರುವಾದಂತಹ ಕಾನೂನು ಹೋರಾಟ ಕೊನೆಯ ಹಂತಕ್ಕೆ ತಲುಪಿದೆ. ಇಷ್ಟಕ್ಕೂ ಸದ್ಯ gali janardhana reddy ಸೇರಿದಂತೆ ಯಾರದ್ದೆಲ್ಲ ಹಣೆ ಬರಹ ಮೇ ಆರಕ್ಕೆ ಅನೌನ್ಸ್ ಆಗಲಿದೆ. ಸಿಬಿಐ ಸ್ಪೆಷಲ್ ಕೋರ್ಟ್ ಆ ಹಣೆ ಬರಹವನ್ನ ಯಾವ ರೀತಿ ಬರೆಯಲಿದೆ ಎನ್ನುವ ಕಂಪ್ಲೀಟ್ ವಿವರವನ್ನ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ Facebook ನಲ್ಲಿ ಅನ್ವೇಷಣೆ ಪೇಜ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಒಟ್ಟು ಎರಡ್ನೂರ ಹತ್ತೊಂಬತ್ತು ಸಾಕ್ಷಿಗಳ ವಿಚಾರಣೆ, ಮೂರು ಸಾವಿರದ ನಾಲ್ಕುನೂರಕ್ಕೂ ಅಧಿಕ ಡಾಕ್ಯುಮೆಂಟ್ಸ್ ಪರಿಶೀಲನೆ, ಹದಿಮೂರೂವರೆ ವರ್ಷದ ಸುದೀರ್ಘ ಪ್ರಕರಣ. ಮೇ ಆರರಂದು janardhan reddy ಭವಿಷ್ಯ ತೀರ್ಮಾನ. ಸ್ನೇಹಿತರೆ, ಮೇ ಆರು ಸಿಬಿಐ ಸ್ಪೆಷಲ್ ಕೋರ್ಟ್ ನೀಡಲಿರುವ ತೀರ್ಪು ದೇಶದ ಚರಿತ್ರೆಯಲ್ಲಿ ಭಾರೀ ಸಂಚಲನ ಸೃಷ್ಟಿಸಲಿದೆ. ಯಾಕೆಂದ್ರೆ ಆ ತೀರ್ಪು ಮಾಜಿ ಸಚಿವ ಹಾಗೂ ಹಾಲಿ ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿಯ ರಾಜಕೀಯ ಭವಿಷ್ಯ ಮಾತ್ರವಲ್ಲ, ವೈಯಕ್ತಿಕ ಬದುಕಿನ ದಿಕ್ಕು ದೆಸೆಗಳನ್ನೇ ಬದಲಾಯಿಸಲಿದೆ. ಇಷ್ಟಕ್ಕೂ ಆ ತೀರ್ಪು ಏನಾಗಿರುತ್ತೆ ಎನ್ನುವ ಕುತೂಹಲ ಇಡೀ ದೇಶಕ್ಕಿದೆ. ಅದಕ್ಕೂ ಮುನ್ನ janardhan reddy ವಿರುದ್ಧ ಅಕ್ರಮ ಗಣಿಗಾರಿಕೆ ಆರೋಪ ಕೇಳಿಸಿದ್ದೇಕೆ? ಆ ಆರೋಪದಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ? ರೆಡ್ಡಿಯ ಅಕ್ರಮ ಸಂಬಂಧಿಸಿ ಸಿಬಿಐ ಚಾರ್ಜ್ ಶೀಟ್ನಲ್ಲಿ ಇರುವ ಪ್ರಧಾನ ಅಂಶಗಳೇನು ಎನ್ನುವ ಬಗ್ಗೆ ಸಂಪೂರ್ಣ ಮಾಹಿತಿ ಇಂದು ನಿಮ್ಮ ಮುಂದೆ ಒಂದೊಂದಾಗಿ ಇಡ್ತಾ ಹೋಗ್ತೀವಿ. ಎರಡು ಸಾವಿರದ ಒಂಬತ್ತರಲ್ಲಿ ಬೆಳಕಿಗೆ ಬಂದ ಗಾಲಿ ಜನಾರ್ದನ ರೆಡ್ಡಿಯ ಅಕ್ರಮ ಗಣಿಗಾರಿಕೆ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಗಣಿಗಾರಿಕೆ ಹಾಗೂ ಖನಿಜ ಸಾಗಾಟದಲ್ಲಿ ಭಾರೀ ಪ್ರಮಾಣದ ಅಕ್ರಮ ನಡೆದಿರುವ ಆರೋಪ ಗಾಲಿ ಜನಾರ್ದನ ರೆಡ್ಡಿಯ ಮಾಲೀಕತ್ವದ ಓಬಳಾಪುರಂ ಮೈನಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ವಿರುದ್ಧ ಕೇಳಿಬಂತು. ಆ ಆರೋಪಕ್ಕೆ ಸಂಬಂಧಿಸಿ ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಏಳರಂದು ಐಪಿಸಿ ಹಾಗೂ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಸೇರಿದಂತೆ ಅರಣ್ಯ ಮತ್ತು ಗಣಿ ಇಲಾಖೆಯ ನಿಯಮ ಉಲ್ಲಂಘನೆ ಕಾಯ್ದೆಗಳ ಅಡಿಯಲ್ಲಿ ಓಬಳಾಪುರಂ ಮೈನಿಂಗ್ ಕಂಪನಿ ಮೇಲೆ ಸಿಬಿಐ ಗಂಭೀರ ಪ್ರಕರಣವನ್ನ ದಾಖಲಿಸಿತ್ತು. ಇನ್ನು ಈ ಪ್ರಕರಣದಲ್ಲಿ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ gali janardhana reddy, janardhana reddy ಸಂಬಂಧಿಯಾದಂತಹ ಬಿವಿ ಶ್ರೀನಿವಾಸ ರೆಡ್ಡಿ, ಗಣಿ ಇಲಾಖೆಯ director V D Rajagopal, Obulapuram mining ಕಂಪನಿಯ ಪ್ರೈವೇಟ್ ಲಿಮಿಟೆಡ್, ಅನಂತಪುರಂ ಜಿಲ್ಲೆಯ ಗಣಿ ಇಲಾಖೆಯ assistant director R Lingareddy, I A S ಅಧಿಕಾರಿ ವೈ ಶ್ರೀಲಕ್ಷ್ಮಿ, gali janardhana reddy P A Ali Khan ಸೇರಿದಂತೆ ಓಬಳಾಪುರ ಮೈನಿಂಗ್ ಕಂಪನಿಗೆ ಲೀಸ್ ಒಪ್ಪಂದ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದ ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿದ್ದಂತಹ ಹಾಗೂ ಪ್ರಸ್ತುತ ತೆಲಂಗಾಣ ಸರ್ಕಾರದಲ್ಲಿ ಎಂಎಲ್ಎ ಆಗಿರುವ ಸಬಿತಾ ಇಂದ್ರಾ ರೆಡ್ಡಿ ಹಾಗೂ ಸದ್ಯ ವಿಶ್ರಾಂತಿಯಲ್ಲಿರುವಂತಹ ಐಎಎಸ್ ಅಧಿಕಾರಿ ಕೃಪಾನಂದಂ ಪ್ರಧಾನ ಆರೋಪಿಗಳಾಗಿದ್ದಾರೆ. ಸ್ನೇಹಿತರೆ, ಓಬಳಾಪುರಂ ಮೈನಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಯಾವ ರೀತಿಯ ಅಕ್ರಮಗಳು, ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಿವೆ, ಆ ಬಗ್ಗೆ ಸಿಬಿಐ ತನಿಖೆಯಿಂದ ಬಯಲಾಗಿರುವ ಅಸಲಿ ಸಂಗತಿಗಳೇನು ಅಂತ ಒಂದೊಂದಾಗಿಯೇ ನೋಡೋಣ ಬನ್ನಿ. ಸ್ನೇಹಿತರೆ, ಎರಡ್ ಸಾವಿರದ ಏಳು ಜುಲೈ ಹದಿನೆಂಟರಂದು janardhana reddy ಹಾಗೂ ಅವರ ಸಂಬಂಧಿ ಬಿ ವಿ ಶ್ರೀನಿವಾಸ ರೆಡ್ಡಿ ಮಾಲೀಕತ್ವದ ಓಬಳಾಪುರಂ ಮೈನಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಅನಂತಪುರಂ ಜಿಲ್ಲೆಯ ಬಳ್ಳಾರಿ ಗಡಿ ಪ್ರದೇಶದಲ್ಲಿ ತೊಂಬತ್ತೈದು ಹೆಕ್ಟರ್ ಅಂದ್ರೆ ಎರಡ್ನೂರ ಮೂವತ್ನಾಲ್ಕು ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಲು ರೆಡ್ಡಿಯ ಮೈನಿಂಗ್ ಕಂಪನಿಗೆ ಅಂದಿನ ರಾಜಶೇಖರ್ ರೆಡ್ಡಿಯ ಸರ್ಕಾರ ಲೀಸ್ಗೆ ಅನುಮತಿಯನ್ನ ನೀಡಿತ್ತು. ಹಾಗೆಯೇ ಲೀಸ್ಗೆ ಅನುಮತಿ ಪಡೆದಾಗ ಒಂದು ಷರತ್ತು ಕೂಡ ರೆಡ್ಡಿ ಕಂಪನಿಗೆ ವಿಧಿಸಲಾಗಿತ್ತು. ಅದೇನಪ್ಪಾ ಅಂದ್ರೆ, ಓಬಳಾಪುರಂ ಮೈನಿಂಗ್ ಕಂಪನಿ ಗಣಿಗಾರಿಕೆಯಿಂದ ಹೊರ ತೆಗೆಯುವಂತಹ ಖನಿಜ ಸಂಪತ್ತನ್ನ ಅವರದ್ದೇ ಉಕ್ಕಿನ ಕಾರ್ಖಾನೆಯಲ್ಲಿ ಮಾತ್ರವೇ ಬಳಸಬೇಕು, ಅದನ್ನ ವಿದೇಶಗಳಿಗೆ ಮಾರಾಟ ಮಾಡುವಂತಿಲ್ಲ ಎನ್ನುವ ಕಾನೂನುಬದ್ಧ ಷರತ್ತು ವಿಧಿಸಲಾಗಿತ್ತು. ಇಂತಹ ಷರತ್ತನ್ನ ವಿಧಿಸಿದ್ದಕ್ಕೂ ಒಂದು ಕಾರಣವಿದೆ. ಇಲ್ಲಿ ತೆಗೆಯುವ ಖನಿಜ ಸಂಪತ್ತನ್ನ ಇಲ್ಲಿನ ಕಾರ್ಖಾನೆಯಲ್ಲಿ ಬಳಕೆ ಮಾಡಿದ್ರೆ ಅದರಿಂದ ಉದ್ಯೋಗ ಹೆಚ್ಚಾಗುತ್ತೆ, ನಮ್ಮ ದೇಶದಲ್ಲಿ ಉತ್ತಮ ಅದಿರಿನ ಉತ್ಪನ್ನಗಳ ತಯಾರಿಕೆ ಆಗುತ್ತೆ, ಇದು ದೇಶದ ಆರ್ಥಿಕತೆಗೆ ಸಹಕಾರಿಯಾಗುತ್ತೆ ಎನ್ನುವುದು ಇಂತಹ ಕಾನೂನಿನ ಉದ್ದೇಶ. ಅದೇ ಕಾರಣಕ್ಕೆ ಗಣಿಗಾರಿಕೆ ಮಾಡಲು ಅನುಮತಿ ಕೊಟ್ರೆ ಇಂತಹದ್ದೊಂದು ಷರತ್ತು ಕೂಡ ಸರ್ಕಾರ ವಿಧಿಸಿರುತ್ತೆ. ಆದ್ರೆ ರೆಡ್ಡಿ ಓಬಳಾಪುರಂ ಕಂಪನಿ ಇಂತಹ ಷರತ್ತನ್ನ ಗಾಳಿಗೆ ತೂರಿತ್ತು. ಎರಡ್ ಸಾವಿರದ ಎಂಟರಲ್ಲಿ ಚೀನಾ ಒಲಿಂಪಿಕ್ಗೆ ವೇದಿಕೆ ಸಿದ್ಧಗೊಳಿಸೋಕೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣ ಬೇಕಾಗಿತ್ತು. ಅದಕ್ಕಾಗಿ ವರ್ಲ್ಡ್ ಕ್ಲಾಸ್ ಅದಿರಿನ ಬಿಲ್ಡಿಂಗ್ ಕೂಡ ನಡೆದಿತ್ತು. ಆ ಸಮಯದಲ್ಲಿ ರೆಡ್ಡಿ ಕಂಪನಿಗೆ ಆ ಕಾಂಟ್ರಾಕ್ಟ್ ಸಿಕ್ತು. ಆದ್ರೆ ರೆಡ್ಡಿಯ ಓಬಳಾಪುರಂ ಕಂಪನಿ ವಿದೇಶಕ್ಕೆ ತನ್ನ ಅದಿರನ್ನ ಕಾನೂನಿನ ಪ್ರಕಾರ ಕಳುಹಿಸುವಂತೆ ಇರಲಿಲ್ಲ. ಅದಕ್ಕಾಗಿಯೇ ಅಂದಿನ ಆಂಧ್ರ ಪ್ರದೇಶದ ಗಣಿ ಸಚಿವೆಯಾದಂತಹ ಸಬಿತಾ ಇಂದ್ರಾ ರೆಡ್ಡಿ, ಅಧಿಕಾರಿಗಳಾದ ಕೃಪಾನಂದಂ, ಶ್ರೀ ಲಕ್ಷ್ಮಿ ಹಾಗೂ ರಾಜಗೋಪಾಲ್ ಸಹಕಾರದಿಂದ ಆ ನಿರ್ದಿಷ್ಟ ನಿಯಮವನ್ನ ಬದಲಾಯಿಸಿ ರೆಡ್ಡಿಗೆ ಫೇವರ್ ಆಗಿ ಜಿಯೋ ಪಾಸ್ ಮಾಡಿದ್ರು.
ಹೀಗೆ ಅಕ್ರಮವಾಗಿ ಜಿಯೋ ಪಾಸ್ ಮಾಡಿಸಿಕೊಂಡಂತಹ janardhana reddy ಓಬಳಾಪುರಂ ಮೈನಿಂಗ್ ಕಂಪನಿಗೆ ತೆಗೆದ ಖನಿಜ ಸಂಪತ್ತನ್ನ ವಿದೇಶದಲ್ಲಿ ಮಾರಾಟ ಮಾಡಿ ಅದರಿಂದ ಅಕ್ರಮವಾಗಿ ಸಾವಿರಾರು ಕೋಟಿ ಹಣ ಗಳಿಸಿದ್ರು ಎನ್ನುವುದು ಸಿಬಿಐ ಮಾಡಿರೋ ಆರೋಪ. ಇದೊಂದೇ ಅಲ್ಲ, ಯಾವ ಜಾಗದಲ್ಲಿ ಲೀಸ್ಗೆ ಅನುಮತಿ ಸಿಕ್ಕಿದೆಯೋ ಆ ಜಾಗದಲ್ಲಿ ಮಾತ್ರವಲ್ಲ, ಆ ಜಾಗದ ಅಕ್ಕಪಕ್ಕದಲ್ಲಿ ಇರುವ ಅಪಾರ ಭೂಮಿಯಲ್ಲೂ ಅಕ್ರಮವಾಗಿ janardhana reddy ಕಂಪನಿಗೆ ಗಣಿಗಾರಿಕೆ ಮಾಡಿದೆ. ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕದ ಮಧ್ಯೆ ಇದ್ದ ಗಡಿ ಕಲ್ಲುಗಳನ್ನೇ ಬದಲಾಯಿಸಿರೋದು, ಸುಗ್ಗುಲಮ್ಮ ದೇಗುಲವನ್ನೇ ನೆಲ ಸಮ ಮಾಡಿದ್ದು, ಕಾಡಿನ ಮಧ್ಯೆ ಅಕ್ರಮವಾಗಿ ಖನಿಜ ಸಂಪತ್ತನ್ನ ಶೇಖರಿಸಿ ಇಟ್ಟಿರುವಂತಹ ಗಂಭೀರ ಆರೋಪ janardhana reddy ಮೇಲೆ ಸಿಬಿಐ ಮಾಡಿದೆ. ಇನ್ನು ಈ ಪ್ರಕರಣದಲ್ಲಿ ಸಿಬಿಐ ಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೂ ಹಲವು ಪಿಟಿಷನ್ಸ್ ಹಾಕಿದ ಪರಿಣಾಮ ವಿಚಾರಣೆ ಸುದೀರ್ಘವಾಗಿ ನಡೆಯುತ್ತಾ ಬಂತು. ಇದರಿಂದ ಈ ಕೇಸ್ ವಿಚಾರಣೆ ಆಮೆ ವೇಗದಲ್ಲಿ ನಡೆಯುತ್ತಿದ್ದ ಕಾರಣ ಸುಪ್ರೀಂ ಕೋರ್ಟ್ ಹಲವು ಸಂದರ್ಭದಲ್ಲಿ ಗರಂ ಆಗಿತ್ತು. ಈ ಪ್ರಕರಣವನ್ನ ಆದಷ್ಟು ಬೇಗ ಮುಗಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಸಿಬಿಐಗೆ ಕೋರ್ಟ್ಗೆ ಹೇಳಿತ್ತು. ಇದರ ಮಧ್ಯೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶ್ರೀ ಲಕ್ಷ್ಮಿ ಮೇಲಿದ್ದ ಪ್ರಕರಣವನ್ನ ಹೈದರಾಬಾದ್ ಹೈಕೋರ್ಟ್ ವಜಾ ಮಾಡಿತ್ತು. ಆಗ ಸಿಬಿಐ ಹೈಕೋರ್ಟ್ ಆದೇಶವನ್ನ ಸವಾಲಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. ಸದ್ಯ ಆ ವಿಚಾರಣೆ ಇನ್ನೂ ಬಾಕಿ ಉಳಿದಿದೆ. ರೆಡ್ಡಿಯ ಅಕ್ರಮ ಗಣಿಗಾರಿಕೆ ಪ್ರಕರಣ ವಿಚಾರಣೆ ನಡೆಯುತ್ತಿರುವಾಗಲೇ ಐದನೇ ಆರೋಪಿಯಾದಂತಹ ಲಿಂಗಾರೆಡ್ಡಿ ಸಾವನ್ನಪ್ಪಿದ್ರು. ಈ ಗಣಿ ಅಕ್ರಮದಲ್ಲಿ ರೆಡ್ಡಿ ಗಳಿಸಿದಂತಹ ಸಾವಿರಾರು ಕೋಟಿಯಲ್ಲಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ಹಣವನ್ನ ಬ್ರಾಹ್ಮಿಣಿ ಸ್ಟೀಲ್ ಫ್ಯಾಕ್ಟರಿಯಲ್ಲಿ ರೆಡ್ಡಿ ಹೂಡಿಕೆ ಮಾಡಿದ್ದಾರೆ ಅಂತ ಇಡಿ ತನಿಖೆಯಿಂದ ಬಹಿರಂಗವಾಗಿತ್ತು. ಸದ್ಯ ಈ ಪ್ರಕರಣ ಕೂಡ ಪೆಂಡಿಂಗ್ ಇದೆ. ಇದರ ಜೊತೆಗೆ ಈ ಇಡಿ ಪ್ರಕರಣದಲ್ಲಿ janardhana reddy ಆಗಿನ ಇಡಿ ಕೋರ್ಟ್ ಜಡ್ಜ್ ಪಟ್ಟಾಭಿ ಅವರಿಗೆ ಲಂಚ ಕೊಟ್ಟ ಆರೋಪ ಕೂಡ ಕೇಳಿಸಿತ್ತು. ಅದಕ್ಕೆ ಸಂಬಂಧಿಸಿ ಎಸಿಬಿ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೀತಿದೆ. ಒಟ್ಟಿನಲ್ಲಿ ಮೇ ಆರರಂದು ಸಿಬಿಐ ಸ್ಪೆಷಲ್ ಕೋರ್ಟ್ gali janardhana reddy ಯ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಮಹತ್ವದ ತೀರ್ಪು ನೀಡಲಿದೆ. ಈ ತೀರ್ಪಿನಿಂದ ರೆಡ್ಡಿ ಮತ್ತೆ ಜೈಲಿಗೆ ಹೋಗುವ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿರೋದು ಅಕ್ಷರಶಃ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.